ಈ ಸಮಾರಂಭಕ್ಕೆ ನಾನು ಅಧ್ಯಕ್ಷನಲ್ಲ, ಅಧ್ಯಕ್ಷರು ನಮ್ಮ ಜಾರ್ಜ್ ಫರ್ನಾಂಡಿಸ್ ಅವರ ಭಾಷಣ ಆದ ನಂತರ ಅದು ಅಧ್ಯಕ್ಷೀಯ ಭಾಷಣ, ಯಾರು ಮಾತಾಡಬಾರ್ದು ಪರಂಪರೆಯಂತೆ. ಆದರೆ ನಾವು ಪರಂಪರೆ ಬಿಡುವ ನಮ್ಮ ಒಂದು ಹ್ಯಾಬಿಟ್ ಅಂತ ಹೇಳ್ತೇವೆ, ಅದು ನಡೀತಾ ಉಂಟು. ತಾವು ಹೇಳಿದ್ರಿ, ಜಾನಪದ ಪರಂಪರೆಯನ್ನು ಬಿಟ್ಟು ನಾವು ಬೇರೆ ಈಗ DJ ಆ ಪರಂಪರೆಯಲ್ಲಿ ಹೋಗ್ತಾ ಇದ್ದೇವೆ. ಬರೀ 2 ನಿಮಿಷ. ನಮ್ಮ ಇವರು ಶುರು ಮಾಡುವಾಗ ಆ ಭಾಗ್ಯದ ಬಳೆಗಾರ ನನ್ನ ತವರಿಗೆ ಹೋಗಿ ಬಾ ಅಂತ ಆ ಒಂದು ಹಾಡನ್ನು ಜಾನಪದ ಅವರು ಹಾಡಲಿಕ್ಕೆ ಸುಂದರವಾಗಿ ನೋಡಿದರು. ಕೆಲವು ದಿವಸ ಹಿಂದೆ ನಾನು ಹಿಂದೂ ಹೈಸ್ಕೂಲ್ನಲ್ಲಿ ಒಂದು ಸಮಾರಂಭ ಇತ್ತು, ಅದರಲ್ಲಿಯೂ ಇದೇ ಹಾಡು ನಡೀತು. ಆವಾಗ ನನಗೆ ನೆನಪು ಬಂತು, ಬೇರೆ ಒಂದು ಸಂದರ್ಭ, ಅದು ಹೇಳ್ತೀನಿ ಈ ಕಡೆ. ಈ ಹೋಗಿ ಬಾ ನನ್ನ ತವರಿಗೆ ಅಂತ ಹೇಳುವಾಗ ಆ ಹುಡುಗಿ, ಆ ಹೆಂಡತಿ, ಆ ಮಹಿಳೆ ಎಷ್ಟು ಪ್ರೇಮದಿಂದ ಮತ್ತು ಎಷ್ಟು ಭಾವನಾತ್ಮಕವಾಗಿ ತನ್ನ ತವರಿನ ಬಗ್ಗೆ ನೆನಪಿಸ್ತಾಳೆ. ಮದುವೆ ಆಗಿ ಗಂಡನ ಮನೆಗೆ ಹೋದ ಈ ಹೆಣ್ಮಕ್ಕಳಿಗೆ ತವರಿಗಿಂತ ದೊಡ್ಡದಾದ ಒಂದು ಸ್ವರ್ಗ ಇಲ್ಲ, ತಾಯಿಗಿಂತ ಮತ್ತೊಬ್ಬರು ಬೇರೆ ಯಾರೂ ಹಿರಿಯರಿಲ್ಲ. ಅದು ಅವ್ರದ್ದು ಮನಸ್ಸಿನ ಒಂದು ಮನದಾಳದ ಒಂದು ಭಾವನೆ. ಆ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಅದು ಹೇಳುವಾಗ ನನ್ನ ಊರು ಹ್ಯಾಂಗುಂಟು, ಎಷ್ಟು ಸುಂದರವಾಗಿದೆ, ನನ್ನ ತಾಯಿ ಯಾವ ರೀತಿ ಇದ್ದಾಳೆ, ಮನೆಯಲ್ಲಿರುವಾಗ ತಾಯಿ ಸಂಗಡ ಜಗಳ ಆಡ್ಬೋದು, ಆದರೆ ಗಂಡನ ಮನೆಗೆ ಹೋದಾಗ ಆ ತಾಯಿಯನ್ನು ನೆನೆಸಿ ತನ್ನ ಮನಸ್ಸಿನ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಆ ಮನಸ್ಸಿನ ಭಾವನೆ ವ್ಯಕ್ತಪಡಿಸುವಾಗ ಅದಕ್ಕೆ ಭಾಷೆಯ ಚೌಕಟ್ಟು ಇರುವುದಿಲ್ಲ ಯಾವಾಗ. ನೀವು ನಿಮ್ಮ ಸಣ್ಣ ಮಗುವನ್ನು ಮಾತಾಡಿಸುವಾಗ ಯಾವ ಪದ್ಯದಲ್ಲಿ ಹೇಳಬೇಕು, ಯಾವ ಛಂದಸ್ಸಿನಲ್ಲಿ ಹೇಳಬೇಕು ಅಂತ ನಾವು ನಮ್ಮ ತಾಯಿ ವಿಚಾರ ಮಾಡೋದಿಲ್ಲ. ತನ್ನ ಮನಸ್ಸಿನಲ್ಲಿ ಏನು ಬರ್ತದೆ, ಏನು ಭಾವನೆ ಬರ್ತದೆ, ಅದನ್ನು ತನ್ನ